ನಮ್ಮ ಕರ್ನಾಟಕ ಸರ್ಕಾರ ವಿವಿಧ ಅನುಸೂಚಿತ ಉದ್ಯೋಗಗಳನ್ನು 83 ಭಾಗಗಳನ್ನಾಗಿ ವಿಂಗಡಣೆಯನ್ನು ಮಾಡಲಾಗಿದೆ. ಅಂದರೆ ಆ ಒಂದು ಕಾರ್ಖಾನೆ ಆಗಿರ್ಬೋದು ಅಥವಾ ಅಂಗಡಿಗಳಾಗಿರ್ಬೋದು ಅಥವಾ ವಾಣಿಜ್ಯ ಮಳಿಗೆಗಳಲ್ಲಿ ಯಾವ ರೀತಿ ಒಂದು ಕೆಲಸಗಳನ್ನು ಮಾಡ್ತಾರೆ, ಆ ಒಂದು ಆಧಾರದ ಮೇಲೆ ಏನು ಮಾಡಿದ್ದಾರೆ, 83 ಭಾಗಗಳನ್ನು ವಿಭಾಗಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಆ ಒಂದು ಪ್ರತಿಯೊಂದು ವಿಭಾಗಗಳಿಗೆ ವಿವಿಧ ರೀತಿಯ ಕನಿಷ್ಠ ವೇತನವನ್ನು ನಿಗದಿಯನ್ನು ಮಾಡಲಾಗಿದೆ. ಉದಾಹರಣೆಗೆ ಗಾರ್ಮೆಂಟ್ಸ್ಗಳಾಗಿರ್ಬೋದು, ಇಂಜಿನಿಯರಿಂಗ್ ಇಂಡಸ್ಟ್ರಿ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಇಂಡಸ್ಟ್ರಿ ಆಗಿರ್ಬೋದು, ಸೆಕ್ಯೂರಿಟಿ ಏಜೆನ್ಸಿ ಆಗಿರ್ಬೋದು, ಶಾಪ್ಸ್ ಆ್ಯಂಡ್ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಆಗಿರ್ಬೋದು. ಈ ರೀತಿ ವಿವಿಧ ಅನುಸೂಚಿತ ಉದ್ಯೋಗಗಳಿಗೆ ವಿವಿಧ ರೀತಿಯ ಕನಿಷ್ಠ ವೇತನವನ್ನು ನಿಗದಿಯನ್ನು ಸರ್ಕಾರದಿಂದ ಮಾಡಲಾಗಿರುತ್ತದೆ. ಒಂದೇ ಅನುಸೂಚಿತ ಉದ್ಯೋಗಗಳಲ್ಲಿ ವಿವಿಧ ವರ್ಗಗಳ ಕೆಲಸ ಅಂದರೆ ಈಗ ನಾವು ಇದರಲ್ಲಿ ಏನು ಗಮನಿಸ್ಬೋದು ಅಂದರೆ, ಈ ಒಂದು ಕನಿಷ್ಠ ವೇತನ ಕಾಯ್ದೆ ಇದು 2024 ಮತ್ತು 2025ಕ್ಕೆ ನಿಗದಿಪಡಿಸತಕ್ಕಂಥ ಕನಿಷ್ಠ ವೇತನ ಕಾಯ್ದೆಯ ಒಂದು ಮಾಹಿತಿ. ಈ ಮಾಹಿತಿಯನ್ನು ನಾವು ಗಮನಿಸಬೇಕಾದಾಗ ಇದು ಎಲೆಕ್ಟ್ರಾನಿಕ್ಸ್ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಒಂದು ಉದ್ಯೋಗದ ಮಾಹಿತಿ. ಏನಂದರೆ ಒಂದೇ ಉದ್ಯೋಗ ಅಂದರೆ ಇದು ಎಲೆಕ್ಟ್ರಾನಿಕ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಿರೋದು. ಇಲ್ಲಿ ನಾವೇನು ಗಮನಿಸ್ಬೋದು ಅಂತಂದರೆ ನೋಡಿ, ಅಲ್ಲಿ highly skilled, semi skilled, unskilled, highly skilled ಈ ಥರ ವಿವಿಧ ಭಾಗಗಳಿರ್ತವೆ. ಆ ಒಂದು ಭಾಗಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸಗಾರರಿಗೆ ವಿವಿಧ ರೀತಿಯ ಕನಿಷ್ಠ ವೇತನ ಇರುತ್ತೆ. ಎಕ್ಸಾಂಪಲ್, ಹೈಲಿ ಸ್ಕಿಲ್ಡ್ಗೆ ಬೇರೆ ರೀತಿಯ ಕನಿಷ್ಠ ವೇತನ ಇರುತ್ತೆ. ಸೆಮಿ ಸ್ಕಿಲ್ಡಲ್ಲಿ ಏನು ಯಾರ್ಯಾರು ಕ್ಯಾಟಗರಿ ಬರ್ತಾರೆ ಅವ್ರಿಗೆ ಬೇರೆ ಥರ ಕನಿಷ್ಠ ವೇತನ ಇರುತ್ತೆ. ಅನ್ಸ್ಕಿಲ್ಡಲ್ಲಿ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಬೇರೆ ತರಹದ ಕನಿಷ್ಠ ವೇತನವನ್ನು ನಿಗದಿ ಮಾಡಿರ್ತಾರೆ. ಯಾವುದೇ ಒಂದು ಕಾರ್ಖಾನೆ ಆಗಿರ್ಬೋದು, ಯಾವುದೇ ಒಂದು ಅಂಗಡಿ ಆಗಿರ್ಬೋದು ಅಥವಾ ವಾಣಿಜ್ಯ ಸಂಸ್ಥೆ ಆಗಿರ್ಬೋದು, ಯಾವ ಪ್ರದೇಶದಲ್ಲಿ ಸ್ಥಾಪನೆ ಆಗಿದೆ ಅನ್ನೋದು ಸಹ ಈ ಒಂದು ಕನಿಷ್ಠ ವೇತನ ಬದಲಾವಣೆಗೆ ಮುಖ್ಯವಾದ ಅಂಶ ಆಗಿರುತ್ತೆ. ಈ ನಮ್ಮ ಕರ್ನಾಟಕ ಸರ್ಕಾರ 4 ಝೋನ್ಗಳಾಗಿ ವಿಂಗಡಣೆಯನ್ನು ಮಾಡಿದೆ ಈ ಮಿನಿಮಮ್ ರೇಟ್ಸ್ ಆಫ್ ವೇಜಸ್ನ ನಿಗದಿ ಮಾಡಲಿಕ್ಕೆ. ಮೊದಲನೇದು ಝೋನ್ 1 ಅಂತ ಕರೀತಾರೆ. ಈ ಝೋನ್ 1 ಅಂದರೆ ನೋಟಿಫೈಡ್ ಏರಿಯಾಸ್ ಅಂಡರ್ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ. ಏನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಏನು ಕೆಲವೊಂದು ಪ್ರದೇಶಗಳನ್ನು ನೋಟಿಫೈಡ್ ಮಾಡಿದೆ ಅದನ್ನು ಝೋನ್ 1 ಅಂತ ಕರೀತಾರೆ. ಮತ್ತು ಝೋನ್ 2 ಅಂದರೆ other parts of the state notified areas under Bruhat Bengaluru Mahanagara Palike other than the areas mentioned in zone 1. ಅಂದರೆ ಝೋನ್ 1ನಲ್ಲಿ ಏನು ಮೆನ್ಷನ್ ಮಾಡಿಲ್ಲ ಅಂಥ ಏರಿಯಾಗಳು ಏನು ಬೃಹತ್ ನಗರ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಬರ್ತವೆ ಅವನ್ನು ಝೋನ್ 2 ಅಂತ ಕರೀತಾರೆ. ಮೂರನೇದಾಗಿ ಝೋನ್ 3 ಅಂತ ಕರೀತಾರೆ. ಝೋನ್ 3 ಅಂದರೆ all district headquarters other than areas notified in zone 1 and zone 2. ಎಲ್ಲ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸಲ್ಲಿ ಬರ್ತಕ್ಕಂಥ ಕಂಪನಿಗಳು ಝೋನ್ 3ನಲ್ಲಿ ಬರ್ತವೆ. ಮತ್ತು ಝೋನ್ 4ನಲ್ಲಿ all other parts of the state, ಕರ್ನಾಟಕದಾದ್ಯಂತ ಏನು ಈ ಒಂದು ಝೋನ್ 1ನಲ್ಲಾಗಲಿ ಅಥವಾ ಝೋನ್ 2ನಲ್ಲಾಗಲಿ ಅಥವಾ ಝೋನ್ 3ನಲ್ಲಾಗಲಿ ಯಾವುದು ಅದನ್ನು ಮೆನ್ಷನ್ ಮಾಡಿಲ್ಲ, ಅವೆಲ್ಲ ಝೋನ್ 4ನಲ್ಲಿ ಬರ್ತವೆ. ಈ ಆಧಾರದ ಮೇಲೆ ಸರ್ಕಾರ ಕನಿಷ್ಠ ವೇತನದ ನಿಗದಿಯನ್ನು ಮಾಡ್ತಾರೆ. ಅದು ಪ್ರದೇಶದ ಆಧಾರದ ಮೇಲೂ ಸಹ ಏನಾಗುತ್ತೆ ಅಂದರೆ ಇದು ಬದಲಾವಣೆಗಳನ್ನು ಆಗ್ತವೆ.
ಕೆಳಗಿನ ಯಾವುದಾದರೂ ಒಂದರಿಂದ ಕನಿಷ್ಠ ವೇತನ ದರಗಳನ್ನು ನಿಗದಿಪಡಿಸಲಾಗಿದೆ. ಮೊದಲನೇದಾಗಿ ಸಮಯ ಅಥವಾ ಗಂಟೆಗಳ ಕೆಲಸಕ್ಕಾಗಿ, ಅಂದರೆ ಯಾವುದೇ ಉದ್ಯೋಗದಾತ ಯಾವುದೇ ಕಾರ್ಮಿಕನನ್ನು ಗಂಟೆಗಳ ಕೆಲಸಕ್ಕಾಗಿ ಅವನನ್ನು ನಿಯೋಗ ಮಾಡಿಕೊಂಡ್ರೆ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಕನಿಷ್ಠ ವೇತನ ಕಾಯ್ದೆಯ ಪ್ರಕಾರ ಅದನ್ನು ಗಂಟೆಗಳಿಗೆ ಪರಿವರ್ತನೆ ಮಾಡಿ ಗಂಟೆಗೆ ಎಷ್ಟು ಕನಿಷ್ಠ ವೇತನ ಬರುತ್ತೆ ಆ ಒಂದು ಕನಿಷ್ಠ ವೇತನವನ್ನು ಅವರಿಗೆ ನೀಡಬೇಕಾಗತ್ತೆ. ಅದೇ ರೀತಿ ಎರಡನೇದಾಗಿ ತುಂಡು ಕೆಲಸಕ್ಕಾಗಿ, ಅಂದರೆ ಪೀಸ್ ವರ್ಕ್ಗಳಿಗಾಗಿ ಯಾವುದೇ ಕಾರ್ಮಿಕರನ್ನು ಉದ್ಯೋಗದಾತ ತುಂಡು ಕೆಲಸಕ್ಕಾಗಿ ನೇಮಕವನ್ನು ಮಾಡಿಕೊಂಡ್ರೆ ಅವರು ಎಷ್ಟು ಗಂಟೆಗಳ ಕಾಲ ಆ ಒಂದು ಕೆಲಸವನ್ನು ಮಾಡ್ತಾರೆ ಅನ್ನೋದನ್ನು ನೋಡಿ ಅದನ್ನು ಗಂಟೆಗಳಿಗೆ ಪರಿವರ್ತನೆ ಮಾಡಿ ಗಂಟೆಗಳಿಗೆ ಏನು ಈ ಕನಿಷ್ಠ ವೇತನ ನಿಗದಿಯಾಗಿರುತ್ತೆ ಆ ಒಂದು ಕನಿಷ್ಠ ವೇತನವನ್ನು ಈ ಒಂದು ತುಂಡು ಕೆಲಸಕ್ಕಾಗಿ ಅವರು ನೀಡಬೇಕಾಗುತ್ತೆ. ಮೂರನೇದು ದಿನದ ಕೆಲಸಕ್ಕಾಗಿ, ಅಂದರೆ ಯಾವುದೇ ಉದ್ಯೋಗದಾತ ಕಾರ್ಮಿಕರನ್ನು ದಿನದ ಕೆಲಸಕ್ಕಾಗಿ ನಿಯೋಗವನ್ನು ಮಾಡಿಕೊಂಡ್ರೆ ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ಕನಿಷ್ಠ ವೇತನವನ್ನು ದಿನದ ಆಧಾರದ ಮೇಲೆ ಅವರಿಗೆ ನೀಡಬೇಕಾಗುತ್ತೆ. ನಾಲ್ಕನೇದು ತಿಂಗಳ ಕೆಲಸಕ್ಕಾಗಿ ಸರ್ಕಾರ ನಿಗದಿಪಡಿಸತಕ್ಕಂಥ ಕನಿಷ್ಠ ವೇತನವನ್ನು ತಿಂಗಳಿಗೆ ನೀಡಬೇಕಾಗಿದ್ರೆ ಅದೇನು ಮಿನಿಮಮ್ ವೇಜಸ್ ಫಿಕ್ಸ್ ಆಗಿದೆ ಬೇಸಿಕ್ ಪ್ಲಸ್ DA, ಅದನ್ನು ಕಡಿಮೆ ಇಲ್ಲದಂತೆ ಸರ್ಕಾರ ನಿಗದಿ ಮಾಡೋದು ನೀಡಬೇಕಾಗುತ್ತೆ. ಸಲಹಾ ಸಮಿತಿಗಳು ಮತ್ತು ಉಪಸಮಿತಿಗಳು. ಸೂಕ್ತ ಸರ್ಕಾರವು ಕನಿಷ್ಠ ವೇತನ ದರಗಳನ್ನು ನಿಗದಿಪಡಿಸಲು ಮತ್ತು ಪರಿಷ್ಕರಿಸಲು ಸಲಹಾ ಸಮಿತಿಗಳು ಮತ್ತು ಉಪಸಮಿತಿಗಳನ್ನು ನೇಮಿಸುತ್ತದೆ. ಸರ್ಕಾರ ಏನು ಮಾಡುತ್ತೆ ಅಂತಂದರೆ ಈ ಒಂದು ಸಲಹಾ ಸಮಿತಿ ಮತ್ತು ಉಪಸಮಿತಿಗಳನ್ನು ನೇಮಕ ಮಾಡೋದರ ಮುಖಾಂತರ ಈ ಒಂದು ಕನಿಷ್ಠ ವೇತನ ದರಗಳನ್ನು ನಿಗದಿಪಡಿಸಲಿಕ್ಕೆ ಮತ್ತು ಪರಿಷ್ಕರಣೆ ಮಾಡಲಿಕ್ಕೆ ಮಾಹಿತಿಗಳನ್ನು ಈ ಸಮಿತಿಗಳ ಮುಖಾಂತರ ತೆಗೆದುಕೊಂಡು ಅದು ಪರಿಷ್ಕರಣೆ ಮಾಡುತ್ತೆ ಮತ್ತು ನಿಗದಿಯನ್ನು ಮಾಡುತ್ತೆ. ಗಮನಿಸಬೇಕಾದ ಮುಖ್ಯವಾದ ಅಂಶಗಳು: ಕನಿಷ್ಠ ವೇತನವನ್ನು ದಿನಕ್ಕೆ 8 ಗಂಟೆಗಳು ಮತ್ತು ವಾರಕ್ಕೆ 48 ಗಂಟೆಗಳಿಗೆ ನಿಗದಿಯಾಗಿರುತ್ತದೆ. ವಾರದ 7 ದಿನಗಳಲ್ಲಿ ಒಂದು ವಿಶ್ರಾಂತಿ ದಿನವನ್ನು ಸಹ ಇದು ಒಳಗೊಂಡಿರುತ್ತೆ. ಅಂದರೆ ಏನು ವೀಕ್ಲಿ ಆಫ್ ಕೊಡ್ತಾರೆ ಆ ಒಂದು ದಿನವನ್ನು ಸಹ ಈ ಒಂದು ಕನಿಷ್ಠ ವೇತನದಲ್ಲಿ ಸೇರಿಸಲಾಗಿರುತ್ತದೆ.
ಬೇರೆ ಬೇರೆ ಕೆಲಸವನ್ನು ಮಾಡಿದ್ರೆ ಬೇರೆ ಬೇರೆ ಸಂಬಳವನ್ನು ಕೊಡಬೇಕಾಗತ್ತೆ ಅಂತ ಇದರಲ್ಲಿ ಹೇಳ್ತಾರೆ. ವೇತನವನ್ನು ಕೊಡಬೇಕಾಗತ್ತೆ ಅಂತ, ಒಂದೇ ತರಹದ ವೇತನವನ್ನು ಕೊಡೋಂಗಿಲ್ಲ ಅಂತ. ಉದಾಹರಣೆಗೆ ಒಬ್ಬ ಕೆಲಸಗಾರನ್ನ ಒಂದು ಸೆಕ್ಯೂರಿಟಿ ಏಜೆನ್ಸಿನಲ್ಲಿ ಕೆಲಸವನ್ನು ಮಾಡಿಸ್ತಾರೆ ಅಂದರೆ ಸೆಕ್ಯೂರಿಟಿಯಾಗಿ ಒಂದು 4 ಗಂಟೆ ಕೆಲಸ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. ಮತ್ತು ಇನ್ನು 4 ಗಂಟೆ ಯಾವುದಾದ್ರೂ ಒಂದು ಇಂಜಿನಿಯರಿಂಗ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡಿಸ್ತಾರೆ ಅಂತ ತಿಳ್ಕೊಳ್ಳೋಣ.
ಏನು 4 ಗಂಟೆ ಅವನು ಸೆಕ್ಯೂರಿಟಿ ಏಜೆನ್ಸಿನಲ್ಲಿ ಕೆಲಸ ಮಾಡಿರ್ತಾನೆ, ಸರ್ಕಾರ ಏನು ಸೆಕ್ಯೂರಿಟಿ ಕೆಲಸ ಮಾಡಲಿಕ್ಕೆ ಏನು ಕನಿಷ್ಠ ವೇತನ ನಿಗದಿ ಮಾಡಿರುತ್ತೆ, ಆ 4 ಗಂಟೆಗಳಿಗೆ ನಿಗದಿ ಮಾಡಿರ್ತಕ್ಕಂಥ ಕನಿಷ್ಠ ವೇತನವನ್ನು ನೀಡಬೇಕಾಗುತ್ತೆ. ಮತ್ತು ಇನ್ನು 4 ಗಂಟೆ ಏನು ಇಂಜಿನಿಯರಿಂಗ್ ಇಂಡಸ್ಟ್ರಿನಲ್ಲಿ ಅವನು ಕೆಲಸ ಮಾಡಿರ್ತಾನೆ, ಸರ್ಕಾರ ಇಂಜಿನಿಯರಿಂಗ್ ಇಂಡಸ್ಟ್ರಿಗೆ ಏನು ನಿಗದಿ ಮಾಡಿರುತ್ತೆ ಕನಿಷ್ಠ ವೇತನವನ್ನು ಅದನ್ನು ಉದ್ಯೋಗದಾತ ಅಥವಾ ಕಾಂಟ್ರಾಕ್ಟ್ ಏನು ತಗೊಂಡಿರ್ತಾನೆ ಅವನು ಅದನ್ನು ಉದ್ಯೋಗಿಗೆ ನೀಡಬೇಕಾಗುತ್ತೆ. ತುಂಡು ಕೆಲಸದಲ್ಲಿ ಉದ್ಯೋಗಿ ನೇಮಕಗೊಂಡಲ್ಲಿ ಉದ್ಯೋಗದಾತನು ಅಂತಹ ಉದ್ಯೋಗಿ ವೇತನಕ್ಕೆ ಕನಿಷ್ಠ ಸಮಯದ ದರಕ್ಕಿಂತ ಕಡಿಮೆ ಇಲ್ಲದಂತೆ ಪಾವತಿಸಬೇಕು. ಅಂದರೆ ಪೀಸ್ ವರ್ಕ್ ಯಾರಾದರೂ ಕೆಲಸಗಾರನ ತಗೊಂಡ್ರೆ ಅವ್ರಿಗೆ ಏನು ಈಗ ಅವರ್ಲಿ ಏನು ಫಿಕ್ಸ್ ಮಾಡಿದ್ದಾರೆ ಕೆಲಸಕ್ಕೆ ಕನಿಷ್ಠ ವೇತನವನ್ನು, ಅದಕ್ಕೆ ಕಡಿಮೆ ಇಲ್ಲದಂತೆ ಅವ್ರಿಗೆ ಪಾವತಿಯನ್ನು ಮಾಡಬೇಕು ಅಂತ ಹೇಳಿ ಹೇಳಲಾಗಿದೆ. ಉದ್ಯೋಗದಾತನು ಕೆಲವು ರಿಜಿಸ್ಟರ್ ಮತ್ತು ದಾಖಲೆಗಳನ್ನು ನಿರ್ವಹಣೆ ಮಾಡಬೇಕು. ಏನು ಉದ್ಯೋಗದಾತ ಏನು ಕೆಲಸ ಕೊಡ್ತಾನೆ ಎಂಪ್ಲಾಯೀಸ್ಗಳಿಗೆ, ಅವರು ಕೆಲವೊಂದು ರಿಜಿಸ್ಟರ್ಗಳು ಮತ್ತು ದಾಖಲೆಗಳನ್ನು ನಿರ್ವಹಣೆ ಮಾಡಬೇಕು ಅಂತ ಇದರಲ್ಲಿ ಹೇಳಲಾಗಿದೆ. ಮತ್ತು 1000 ಜನಸಂಖ್ಯೆಗಿಂತ ಕಡಿಮೆ ಉದ್ಯೋಗಿಗಳನ್ನು ಉದ್ಯೋಗದಾತನು ನೇಮಕ ಮಾಡಿಕೊಂಡಿದ್ದರೆ, ಅಂದರೆ ಯಾವುದೇ ಒಂದು ಕಾರ್ಖಾನೆ ಆಗಿರ್ಬೋದು, ವಾಣಿಜ್ಯ ಮಳಿಗೆ ಆಗಿರ್ಬೋದು, ಅಥವಾ ಯಾವುದೇ ಶಾಪ್ಸ್ಗಳಲ್ಲಾಗಿರ್ಬೋದು, 1000 ಜನಸಂಖ್ಯೆಗಿಂತ ಕಡಿಮೆ ಉದ್ಯೋಗಗಳನ್ನು ನೇಮಕ ಮಾಡಿಕೊಂಡಿದ್ದರೆ 7ನೇ ತಾರೀಕಿನ ಒಳಗೆ ಅವ್ರಿಗೆ ಏನು ಮಾಡಬೇಕು ಅಂದರೆ ವೇತನವನ್ನು ಪಾವತಿ ಮಾಡಬೇಕಾಗತ್ತೆ. ಅದೇ ರೀತಿ 1000ಕ್ಕಿಂತ ಹೆಚ್ಚು ಉದ್ಯೋಗಗಳನ್ನು ಉದ್ಯೋಗದಾತನು ನೇಮಕ ಮಾಡಿಕೊಂಡಿದ್ದಾರೆ, ಅಂದರೆ 1000ಕ್ಕಿಂತ ಹೆಚ್ಚಿನ ಉದ್ಯೋಗಿಗಳನ್ನು ಏನಾದರೂ ನೇಮಕ ಮಾಡಿಕೊಂಡಿದ್ದರೆ 10ನೇ ತಾರೀಕಿನ ಒಳಗೆ ಅವರ ವೇತನವನ್ನು ಪಾವತಿಯನ್ನು ಮಾಡಬೇಕಾಗತ್ತೆ. ಅದೇ ರೀತಿ ಉದ್ಯೋಗದಾತನು ಕನಿಷ್ಠ ವೇತನದ ಮಾಹಿತಿಯನ್ನು ನೋಟಿಸ್ ಬೋರ್ಡ್ಗಳಲ್ಲಿ ಉದ್ಯೋಗಿಗಳಿಗೆ ಅರ್ಥವಾಗುವ ಭಾಷೆಯಲ್ಲಿ ಪ್ರದರ್ಶಿಸಬೇಕು. ಏನು ಉದ್ಯೋಗದಾತ ಕೆಲಸವನ್ನು ಕೊಡ್ತಾನೆ, ಆ ಒಂದು ಸಂಸ್ಥೆ ಆಗಿರ್ಬೋದು ಅಥವಾ ಕಾರ್ಖಾನೆಯಲ್ಲಿ ಏನು ನೋಟಿಸ್ ಬೋರ್ಡ್ಗಳಲ್ಲಿ ಏನಿರ್ತವೆ ಅಲ್ಲಿ ಏನು ಮಾಡಬೇಕು ಅಂದರೆ ಈ ಕನಿಷ್ಠ ವೇತನದ ಮಾಹಿತಿಯನ್ನು ಅದರಲ್ಲಿ ಪ್ರದರ್ಶಿಸಬೇಕು. ಇದರಿಂದ ಏನಾಗುತ್ತೆ ಅಂದರೆ ಎಲ್ಲ ಕಾರ್ಮಿಕರಿಗೂ ಅವರು ಪಡೆತಿರತಕ್ಕಂಥ ವೇತನ ಸರಿಯಾಗಿದೆ ಅಥವಾ ಇಲ್ಲ ಅನ್ನೋದ್ರ ತಿಳ್ಕೊಳ್ಳಿಕ್ಕೆ ಇದು ಅನುಕೂಲ ಆಗುತ್ತೆ. ಇದು ಉದ್ಯೋಗದಾತನ ಕರ್ತವ್ಯ ಆಗಿರುತ್ತೆ. ಉದಾಹರಣೆಗೆ ಏನಪ್ಪ ಅಂದರೆ ಕೆಲವೊಬ್ಬರು ಕಾರ್ಮಿಕರಿಗೆ ಏನು ಮಾಡ್ತಾರೆ ಅಂದರೆ ಇಂಗ್ಲೀಷ್ನಲ್ಲಿ ಹಾಕ್ಬಿಡೋದು, ಅದನ್ನು ಡೀಟೇಲ್ಸ್ನ ಹಾಕಿದ್ರೆ ಕಾರ್ಮಿಕರಿಗೆ ಗೊತ್ತಾಗಲ್ಲ. ಅದು ಅಂದರೆ ಆ ಒಂದು ಪ್ರದೇಶದ ಭಾಷೆಯಲ್ಲೇ ಆಗಿರಬೇಕು. ಅಂದರೆ ಈ ಕರ್ನಾಟಕದಲ್ಲಿ ಏನಪ್ಪ ಅಂದರೆ ಕನ್ನಡದಲ್ಲಿ ಮಸ್ಟ್ ಆ್ಯಂಡ್ should ಹಾಕಬೇಕು. ಅಥವಾ ಕೆಲವೊಬ್ಬರು kannda ಬರಲ್ಲ ಅಂದರೆ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲೂ ಸಹ ಅಬ್ಸ್ಟ್ರಾಕ್ಟ್ಗಳನ್ನ ಹಾಕಬೇಕಾಗತ್ತೆ ಅನ್ನೋದು ಇದರಲ್ಲಿ ಗಮನಿಸ್ಬೋದು. ಸ್ನೇಹಿತರೆ, ಈ ಒಂದು ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.